ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿರೋದು ಮೈಸೂರಲ್ಲಿ. ಸೊ ಯಾಕಪ್ಪ ಅಂತಂದರೆ ಎಲ್ಲರೂ ಗೊತ್ತಿರೋ ಹಾಗೆ ದಸರಾ. ಹೌದು, ಈ ವರ್ಷ ದಸರಾ ಅಂತೂ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಸ್ವಲ್ಪ ವಿಭಿನ್ನತೆಯಾಗುವಂಥ ದಸರಾ ಅಂತಲೇ ಹೇಳ್ಬೋದು. ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲ ಕೂಡ ಹೊಸ ಹೊಸದಾಗಿದೆ. ಸೊ ಹಾಗಾಗಿ ನಾವು ಈ ವರ್ಷ ಮೈಸೂರಿಗೆ ಹೊರಟಿದ್ದೀವಿ. ಅಂದರೆ ಈ ವರ್ಷದ ಸ್ಪೆಷಲ್ ಏನಪ್ಪ ಅಂತಂದರೆ flower show. So flower show first ನಾವು ನೋಡೋಣ ಅಂತ first day first flower show ನೋಡಿದ್ರೆ ಆ್ಯಂಡ್ ನನಗೆ ಖುಷಿ, ಯಾಕಂದರೆ ಫ್ಲವರ್ಸ್ಗೂ ತುಂಬ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿರತ್ತೆ ಅಂತ ಫ್ಲವರ್ ಶೋ ನೋಡೋಕೆ ಹೋಗಿದ್ವಿ. ಫಸ್ಟ್ ಡೇ ಆಗಿದ್ದರಿಂದ ಕ್ರೌಡ್ ಏನೂ ಅಷ್ಟಿರಲ್ಲ ನಿಮಗೆ. ಇನ್ನು ಅಪ್ಕಮಿಂಗ್ ಡೇಸಸಲ್ಲಿ ಸ್ವಲ್ಪ ಕ್ರೌಡ್ ಇರುತ್ತೆ. ಈವ್ನಿಂಗ್ ಟೈಮ್ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಆ್ಯಂಡ್ ಯಾಕೆ ಈವ್ನಿಂಗೆಲ್ಲ ಲೈಟೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸೊ ನೀವು ಮಾರ್ನಿಂಗ್ ಬಂದರೆ ಅಷ್ಟು ಕ್ರೌಡ್ ಅಂತೂ ಇರಲ್ಲ, ಮಾರ್ನಿಂಗ್ ಕೂಡ ಇರುತ್ತೆ. ಆ್ಯಂಡ್ ಟಿಕೆಟ್ ಬಂದು ದೊಡ್ಡವ್ರಿಗೆಲ್ಲ 50 ರುಪೀಸ್, ಮಕ್ಕಳಿಗೆಲ್ಲ 25 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸೊ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಹೋದ ತಕ್ಷಣ ನನಗಂತೂ ಖುಷಿ ಆಗೋಯ್ತು. ಯಾಕಪ್ಪ ಅಂದರೆ ಕ್ರೌಡ್ ಕಮ್ಮಿ ಇದೆಯಲ್ಲ, ಹಾಗಾಗಿ ಸೊ ಸಖತ್ತಾಗಿ ಓಡಾಡ್ಬೋದು ಎಲ್ಲ ಕಡೆಯೂ ಆ್ಯಂಡ್ ಎಲ್ಲ ನೋಡ್ಬೋದು ಅಂತ. ಜಸ್ಟ್ ಆಗ್ತಾನೆ ಕ್ರೌಡ್ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಫಸ್ಟ್ ಡೇಯಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಫ್ಲವರ್ ಶೋ ನೋಡೋಕ್ಕೆ ಬರ್ತಿರ್ತಾರಲ್ವ, ಹಾಗಾಗಿ ಸೊ ಫಸ್ಟು ಫ್ಲವರ್ ಶೋ ನೋಡೋಕ್ಕೆ ಬಂದಿದ್ದು ನಾವು. ಸೊ ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿಂದ ಮಾಡಿದ್ವಿ. ಸೊ ಇಲ್ಲಿ ಈ ವರ್ಷ ಸ್ಪೆಷಲ್ ಏನಪ್ಪ ಅಂದರೆ ಸೂರ್ಯಕಾಂತಿ ಹೂನ ಬೆಳೆಸಿದ್ದಾರೆ. ಅಂದರೆ ಅಲ್ಲೇ ಬೆಳೆಸಿರೋದ್ರಿಂದ ಸೊ ಸಖತ್ತಾಗಿ ಅದು ಅರಳಿತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನವದುರ್ಗೆಯರ ಸೊ ಒಂದು ಐಡಲ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ, ಇದು ಕೂಡ ಚೆನ್ನಾಗಿದೆ. ಸೊ ನೋಡೋಕ್ಕಂತೂ ತುಂಬ ಖುಷಿ, ಲೈಟ್ಸಲ್ಲೂ ಇನ್ನೂ ಚೆನ್ನಾಗಿರತ್ತೆ. ಸೊ ಹಾಗಾಗಿ ಇದಂತೂ ತುಂಬಾ ಖುಷಿ ಆಯಿತು ನೋಡೋಕ್ಕೆ. ಪ್ರತಿಯೊಂದು ಅವತಾರಗಳನ್ನು ಸಹ ನಾವು ಅಂದರೆ 9 ಅವತಾರಗಳನ್ನು ಸಹ ನೋಡ್ಬೋದು. ಇನ್ನು ಡೈರೆಕ್ಟಾಗಿ ನೋಡೋಕ್ಕೆ ಅರಳಿರೋ ಹೂವನ್ನ ತುಂಬ ಖುಷಿಯಾಗತ್ತೆ. ಸೊ ನೀವು ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಹೋಗಿ, ತುಂಬ ಚೆನ್ನಾಗಿದೆ ಈ ವರ್ಷದ ಫ್ಲವರ್ ಶೋ ಅಂತ ಹೇಳಿ. ಸೊ ಹೋದ ವರ್ಷ ಅದಕ್ಕಿಂತ ಈ ವರ್ಷ ಸ್ವಲ್ಪ ವಿಭಿನ್ನವಾಗಿದೆ. ಆ್ಯಂಡ್ ಎಲ್ಲ ಅಲ್ಲಲ್ಲೇ ಇದ್ದ ಕಡೆ ಪಾರ್ಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪಾರ್ಕಲ್ಲಿ ಅಂದರೆ ಆಲ್ಮೋಸ್ಟ್ ಅಲ್ಲೇ ಬೆಳೆಸೋಕ್ಕೆ ಟ್ರೈ ಮಾಡಿದ್ದಾರೆ ಫ್ಲವರ್ಸ್ಗಳನ್ನ, ಹಾಗಾಗಿ ಅದು ಕೂಡ ಚೆನ್ನಾಗಿದೆ ನೋಡೋಕ್ಕೆ. ಸೊ ಒಂದು ಒಳ್ಳೆ ವ್ಯೂ, ಮಕ್ಕಳಿಗಂತೂ ತುಂಬ ಖುಷಿಯಾಗತ್ತೆ ಇದೆಲ್ಲ ನೋಡಿದ್ರೆ. ಇನ್ನೂ ಏನೆಲ್ಲ ಇದೆ ನೋಡಿ ನೀವೇ.
ಇನ್ನು ಸೂರ್ಯಕಾಂತಿ ಹೂ ಜೊತೆ ಫೋಟೋಸ್ಗಳಂತೂ ತುಂಬ ಜನ ತಗೋತಾ ಇದ್ರು. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಅದನ್ನು ಫೋಟೋ ಕ್ಯಾಪ್ಚರ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಗಾರ್ಡನ್ ಫುಲ್ ಓಡಾಟ, ಮಕ್ಕಳು ಎಲ್ಲರೂ ನೋಡ್ತಾಯಿದ್ರು, ಒಂದು ಖುಷಿ. ಮೈಸೂರಲ್ಲಿರೋರ್ಗಂತೂ ಇದು ಹಬ್ಬನೇ ಹೌದು ನಿಜವಾಗ್ಲೂ. ಯಾಕೆಂದರೆ ಪ್ರತಿದಿನ ಒಂದೊಂದು ಇವೆಂಟ್ ನಡೀತಿರುತ್ತೆ, ಪ್ರತಿದಿನ ಒಂದೊಂದು ಪ್ರೋಗ್ರಾಮ್ಗೆ ಹೋಗ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಇದನ್ನು ನೋಡೋಕ್ಕೆ ಆಗಿರ್ಬೋದು, ಅಥವಾ ಅಲ್ಲಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು. ಎಸ್ಪೆಷಲಿ ಮಕ್ಳುಗಳಿಗೆ ಸ್ವಲ್ಪ ಚೇಂಜ್ ಓವರ್ ಸಿಗುತ್ತೆ ದಸರಾ ಟೈಮಲ್ಲಿ ಅಂತ. ಸೊ ಫಸ್ಟ್ ಡೇ ನಾವು ಬಂದಿದ್ದಂತೂ I am very happy. ನಂಗೆ ತುಂಬ ಖುಷಿಯಾಗಿದ್ದಿದ್ದೀರಾ. ಯಾಕೆ ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ವಿ ಮುಂಚೆನೇ, ಹೋಗಲೇಬೇಕು ಫಸ್ಟ್ ಡೇ ನನಗೆ ಅಂತ. ಆ್ಯಂಡ್ ವೀಡಿಯೋ ಕ್ಯಾಪ್ಚರಿಂಗ್ ತುಂಬ ಚೆನ್ನಾಗಿ ಸಿಗುತ್ತೆ, ಈ ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಟಿಲ್ ಡೇ ತನಕನೂ ಇರುತ್ತೆ, ನೀವು ಹೋಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಈ ವರ್ಷ. ಸೊ ರೋಸಲ್ಲಿ ನೋಡ್ತೀವಿ, ರೋಸೇ ತುಂಬ ಇಷ್ಟ ನಮಗೆ ಎಸ್ಪೆಷಲಿ. ಅದರಲ್ಲಿ ಒಂದೇನೋ ಇನ್ನೋವೇಟಿವ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿರುತ್ತೆ. ಅದರೆಲ್ಲ ಇರಲಿರುವಂಥ ಕ್ಯೂಟ್ ಕ್ಯೂಟ್ ಆಗಿರುವಂಥದ್ದನ್ನು ನೋಡೋಕ್ಕಂತೂ ಸೂಪರಾಗಿರ್ತಿತ್ತು. ಗ್ಲಾಸ್ ಹೌಸಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥದ್ದನ್ನು ಹೂವೆಲ್ಲ ಕ್ರಿಯೇಟ್ ಮಾಡೋದು ನೋಡೋಕೆ ತುಂಬ ಖುಷಿಯಾಗತ್ತೆ. ಸೊ ಗಾಂಧಿ ಜಯಂತಿ ಇರೋದ್ರಿಂದ ಗಾಂಧಿ ಕಾನ್ಸೆಪ್ಟಲ್ಲಿ ಈ ಸಲ ಮಾಡಿರೋದು, ಸ್ವತಂತ್ರವಾಗಿ ಹೋರಾಟಗಾರರ ಅವರನ್ನು ಒಂದು ಗಾಂಧೀಜಿಯವ್ರನ್ನ ಇಟ್ಕೊಂಡು ಒಂದು ಥೀಮಲ್ಲಿ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕೂ ಖುಷಿ ಆ್ಯಂಡ್ ಮಕ್ಕಳು ಕೂಡ ಇನ್ಫಾರ್ಮೇಟಿವ್ ವಿಡಿಯೋ ಅಂತಂದು ಅನಿಸುತ್ತೆ. ಸೊ ಏನಾದ್ರು ಇನ್ಫಾರ್ಮೇಷನ್ ಹೇಳಬೇಕು ಅಂದರೆ ಗಾಂಧಿ ತಾತನ ತೋರಿಸಿ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇನ್ನು ನೋಡಿ ಗ್ಲಾಸ್ ಅಂದರೆ ಇದೇ ಹೇಳಿದ್ದು ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ಸೂಪರಾಗಿದೆ. ಡೈರೆಕ್ಟಾಗಿ ನೋಡ್ರಂತೂ ವಾವ್ ಅಂತೀರ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಿಜಕ್ಕೂ ಹಾಸಮ್. ಇದನ್ನು ಮಾಡಿರೋರಿಗೆ ಡೆಫಿನೆಟ್ಲಿ thank you ಹೇಳಬೇಕು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಆ್ಯಂಡ್ ಗಾಂಧೀಜಿನ ಒಂದು ಥೀಮ್ ಇಟ್ಕೊಂಡು ಮಾಡಿದ್ರಿಂದ it's a very nice. And ಅಲ್ಲಿರೋ ಫ್ಲವರ್ಸ್ ಕೂಡ ಅಷ್ಟೇ, ನೀವು ವಿಭಿನ್ನವಾಗಿರೋ ಫ್ಲವರ್ಸ್ಗಳನ್ನ ಸುತ್ತಲೂ ನೋಡ್ಬೋದು ಗ್ಲಾಸ್ ಹೌಸ್ ಸುತ್ತಲೂ. ಸೊ ಎಷ್ಟು ಜನ ಕ್ರೌಡಲ್ಲಿ ಇದ್ದಾರೆ ಅಂತ. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಮೂವಿಂಗ್ ಆಗ್ತಾ ಇದ್ದಾರೆ. ಆ್ಯಂಡ್ ಇದು ನೋಡೋಕ್ಕೆ ಒಂದು ಖುಷಿ, ಮಕ್ಕಳು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಸೈಲೆಂಟಾಗಿ ಎಂಜಾಯ್ ಮಾಡಬೇಕು ಅಂದರೆ ಫ್ಲವರ್ ಶೋಗೆ ಹೋಗಬೇಕು. ಈ ವರ್ಷ ಅಂತೂ ಸೂಪರಾಗಿದೆ ಫ್ಲವರ್. ಆ್ಯಂಡ್ ಇನ್ನು ಲೈಟಿಂಗ್ ಅಂತ ಬಂದರೆ ನೋಡಿ ಎಲ್ಲ ಲೈಟ್ಸ್ ಇದೆ. ನೈಟ್ ಟೈಮ್ ಅಂದರೆ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂದರೆ ಈ ಪ್ಲೇಸ್ ಬೆಸ್ಟ್. ಸುತ್ತ ಲೈಟ್ ಇಟ್ಟಿದ್ದಾರೆ ನಿಮಗೆ, ಫೋಕಸ್ ಲೈಟ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿಕೊಂಡು ನೀವೇನಾದ್ರು ತಿನ್ನಬೇಕು ಅನ್ಸಿದ್ರೆ ಇಲ್ಲೂ ಕೂಡ ನಿಮಗೆ ತಿಂಡಿ ಎಲ್ಲ ಸಿಗುತ್ತೆ. ಸೊ ಆಹಾರ ಮೇಳ ಇಲ್ಲಿ ಬೇರೆ ಕಡೆ ನಡೀತಾ ಇರೋದ್ರು ಪರವಾಗಿಲ್ಲ, ಇಲ್ಲಿ ಸಿಗುತ್ತೆ ನಿಮಗೆ, ತಿಂಡಿ ತಿನ್ಬೋದು. ಆ್ಯಂಡ್ ಚೆನ್ನಾಗಿರುತ್ತೆ. ಇಲ್ಲಿ ಏನು ಬೇಕು, ಚುರುಮುರಿಯಿಂದ ಹಿಡಿದು ಪಾನಿಪುರಿ, ಗೋಬಿ ಮಂಚೂರಿ ಎವ್ರಿಥಿಂಗ್ ಇಲ್ಲಿದೆ. ಆರಾಮ್ಸೆಯಾಗಿ ಫ್ಲವರ್ ಶೋ ನೋಡಿ ತಿಂದ್ಕೊಂಡು ಆಮೇಲೆ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಬಜ್ಜಿ ಕೂಡ ಸಿಗುತ್ತೆ. ಸೊ ಇವನ್ ನೀವು ಗೇಮ್ ಆಡ್ತೀರಾ ಅಂದರೆ ಗೇಮ್ ಕೂಡ ಆಡಬಹುದು. ಆ್ಯಂಡ್ ಫುಲ್ಲು ಒಂದು ರೋಲ್ ಫುಲ್ಲು ಕೂಡ ನಿಮಗೆ ಸ್ಟಾಲ್ಸ್ಗಳಿದೆ. ಸೊ ಆರಾಮಾಗಿ ಶಾಪ್ ಮಾಡ್ಬೋದು. ಆ್ಯಂಡ್ ನಮಗೆ ಒಂದು ಸ್ವಲ್ಪ ವಿಭಿನ್ನ ಅನಿಸಿದ್ದು ಬನ್ ಮತ್ತು ಗುಲ್ಕನ್ ಟ್ರೈ ಮಾಡೋಣ ಅಂತ.
So this is bun and gulkand ಚೆನ್ನಾಗಿತ್ತು. 50 ರುಪೀಸ್. ಸ್ವಲ್ಪ ಪ್ರೈಸ್ is high ಅನ್ನಿಸ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಒಳಗಡೆ ಹೋದ್ಮೇಲೆ ಪ್ರೈಸ್ ಕೊಡಲೇಬೇಕು ನಾವು. ಸೊ ನಾವು ತಿಂದ್ವಿ, ಚೆನ್ನಾಗಿತ್ತು ಈ ವರ್ಷ ಫ್ಲವರ್ ಶೋ. ನೀವು ಖಂಡಿತ ಮಿಸ್ ಮಾಡದೆ ನೋಡಿ. ಆ್ಯಂಡ್ ನೆಕ್ಸ್ಟ್ ನಾನು ನಿಮ್ಮನ್ನು ಅರಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಸ್, ಅರಮನೆಯಲ್ಲಿ ಎಷ್ಟೆಲ್ಲ ಪ್ರೋಗ್ರಾಮ್ಸ್ ನಡೀತೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ. ಅದನ್ನು ಕಂಟಿನ್ಯೂ ಬ್ಲಾಕಲ್ಲಿ ನಾನು ನಿಮಗೆ ಹಾಕ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ ನೋಡ್ತಾರೆ. ಎಲ್ಲರೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳು.